ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸುವ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನ್ಯಾಯವೆಸಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಎಂಎಂ ಪರಮೇಶ್ವರ್ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಎಸ್ಸಿ-ಎಸ್ಟಿ ವರ್ಗದ ಜನರನ್ನು ಬಡತನದ ಕೂಪಕ್ಕೆ ತಳ್ಳುವ ವ್ಯವಸ್ಥಿತ ಸಂಚು ನಡೀತಿದೆ. ನಮ್ಮ ಹಣವನ್ನು ದುರ್ಬಳಕೆ ಮಾಡಿರುವ ಸರ್ಕಾರ ಅಲ್ಪಸಂಖ್ಯಾತರಿಗಾಗಿ ಮೀಸಲಿಟ್ಟ ಹಣವನ್ನು ಯಾಕೆ ಬಳಸಿಕೊಂಡಿಲ್ಲ ಎಂದು ಪ್ರಶ್ನಿಸಿದರು. ಮೋದಿ ಸರ್ಕಾರದ ಯೋಜನೆಗಳನ್ನು ಅಣಕಿಸುತ್ತಾ ಚೆಂಬು ತೋರಿಸುವ ಮೂಲಕ ಕಾಂಗ್ರೆಸ್ ಕೀಳು ಮಟ್ಟದ ರಾಜಕೀಯ ಮಾಡ್ತಿದೆ. ಚೆಂಬು ಹಿಡಿದು ಬೀದಿಗಿಳಿಯುವ ಪರಿಸ್ಥಿತಿ ಕಾಂಗ್ರೆಸ್ಗೆ ಬಂದಿದೆ ಎಂದು ಪರಮೇಶ್ವರ್ ಟೀಕಿಸಿದರು.
ಅನುದಾನದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ದುರ್ಬಳಕೆ ಮಾಡಿಕೊಳ್ಳೋದ್ರ ಬಗ್ಗೆ ನಾವು ಈಗಾಗಲೇ ಅದರ ಮಾಹಿತಿಯನ್ನು ಕಲೆ ಹಾಕಿದ್ದೀವಿ. ಹಾಗೆಯೇ ನಮ್ಮ ಏನು ಜ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟಂಥ ಹನ್ನೊಂದು ಸಾವಿರದ ನಾ ನೂರ ನಲವತ್ತು ಕೋಟಿಗೂ ಹೆಚ್ಚು ಹಣವನ್ನು ಈಗಾಗಲೇ ಗ್ಯಾರಂಟಿ ಯೋಜನೆ ವಿನಿಯೋಗಿಸಿದ ಬಗ್ಗೆ ನಮಗೆ ಅದರ ಆ ವಿಚಾರದ ಬಗ್ಗೆ ನಾವು ಖಂಡನೆ ವ್ಯಕ್ತಪಡಿಸ್ತೀವಿ. ನಮ್ಮ ಗಿರಿಜನರ ಹರಿಜನ ಗಿರಿಜನರ ಬಗ್ಗೆ ಒಂದು ಅವರ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ಈ ಗ್ಯಾರಂಟಿ ಯೋಜನೆಗಾಗಿ ವಿನಿಯೋಗಿಸಿದ್ದು ಅಕ್ಷಮ್ಯ ಅಪರಾಧ ಅದು. ಯಾಕೆಂದರೆ ಬಡ ಜನರ ಹೊಟ್ಟೆ ಒಡೆದು ಎಲ್ಲರ ಹೊಟ್ಟೆ ತುಂಬಿಸುವಂಥ ಅವಶ್ಯಕತೆ ಏನಿತ್ತು ಈ ಸರ್ಕಾರಕ್ಕೆ? ಇದರ ಅವಶ್ಯಕತೆ ಇತ್ತ? ಅದೇ ರೀತಿ ಈ ಏನು ನಮ್ಮ ರಿಸರ್ವ್ ಅನುದಾನ ಇದೆ, ಅದರಲ್ಲಿ ಈ ಥರ ವಿನಿಯೋಗ ಮಾಡಿಬಿಟ್ಟು ನಮಗೆ ಮೋಸ ಮಾಡುತ್ತಿರೋದು ಒಂದು ಭಾಗವಾದರೆ, ಅದೇ ಆ ಹಣದಲ್ಲಿ ಈಗ ನೋಡಿ ಸ್ಕಾಲರ್ಶಿಪ್ ಆಗುವಂಥದ್ದು, ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ರು, ಅದನ್ನು ಬಾಕಿ ಮಾಡಿದ್ದಾರೆ, ಅದನ್ನು ಕೊಡ್ತಾ ಇಲ್ಲ. ಬಸ್ ಬಸ್ ಪಾಸ್ ಕೊಡ್ತಾ ಇದ್ರು, ಅದು ಕೊಡ್ತಾ ಇಲ್ಲ. ಈ ಕೆಲವು ಗಿರಿಜನರ ಹರಿಜ ಗಿರಿಜನರ ಮತ್ತು ನಮ್ಮ ಎಸ್ ಸಿ ಸಮುದಾಯದ ಮಕ್ಕಳಿಗೆ ಇವಾಗ ಎಲ್ಲ ರೀತಿಯ ತೊಂದರೆ ಆಗ್ತಾ ಉಂಟು. ಹಾಸ್ಟೆಲ್ ವ್ಯವಸ್ಥೆನೂ ಸರಿಯಾಗ್ತಾ ಇಲ್ಲ. ಹೀಗೆ ಅನುದಾನದ ಕೊರತೆಯಿಂದಾಗಿ ಕೆಲವು ಸ್ಥಳೀಯ ಅಧಿಕಾರಿಗಳು ಅದರ ಬಗ್ಗೆ ನಾವು ಮಾಹಿತಿ ಕೇಳಿದಾಗ ನಮಗೆ ಹೇಳ್ತಾರೆ, ಸರ್ಕಾರದ ಅನುದಾನ ಬರ್ತಾ ಇಲ್ಲ, ನಾವೇನು ಮಾಡಲಿ ಅಂತ ಹೇಳೋಣ ಅಂತ ಒಂದು ಆರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇದು ಮುಂದುವ ಮುಂದುವರೆದ್ರೆ ನಮ್ಮ ಪರಿಶಿಷ್ಟ ಪಂಗಡಗಳು, ಪರಿಶಿಷ್ಟ ಜಾತಿಯವರು ಯಾವ ಥರ ಇದನ್ನು ನಾವು ಈ ಸಮಾಜದಲ್ಲಿ ಒಂದು ನಮ್ಮ ಒಂದು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ನಮಗೆ ಒಂದು ಮೀಸಲಾತಿ ಕೊಟ್ಟಿದ್ದನ್ನು ಈ ದುರುಪಯೋಗ ಮಾಡುವಂಥ ಸರ್ಕಾರ ಈ ರಾಜ್ಯದಲ್ಲಿ ಇದೆ ಅಂತ.
ಎಸ್ಟಿ ಮೋರ್ಚಾದ ಕಾರ್ಯಕಾರಿಣಿ ಪ್ರಮುಖರಾದ ಪ್ರಭಾಕರ್ ಮಾತನಾಡಿ, ಬಿಜೆಪಿ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ನೀಡಿದೆ. ಎಸ್ಟಿ ಸಮುದಾಯದ ದ್ರೌಪದಿ ಮುರ್ಮು ಅವರನ್ನು ರಾಷ್ಟ್ರಪತಿ ಮಾಡಿದ ಹೆಗ್ಗಳಿಕೆ ಮೋದಿ ಸರ್ಕಾರಕ್ಕೆ ಸಲ್ಲಬೇಕೆಂದು ಹೇಳಿದರು. ಎಸ್ಸಿ-ಎಸ್ಟಿ ಸಮುದಾಯದವರು ಯಾವುದೇ ಆಮಿಷಕ್ಕೆ ಒಳಗಾಗದೆ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ಗೆ ಮತ ಹಾಕುವಂತೆ ಮನವಿ ಮಾಡಿದರು.
ಇವತ್ತು ಏನು ನಮ್ಮ ಲೋಕಸಭೆ ಚುನಾವಣೆ ನಡೀತಿದೆ, ಆ ಒಂದು ಚುನಾವಣೆಗೆ ಭಾರತೀಯ ಜನತಾ ಪಕ್ಷದಿಂದ ಮೈಸೂರು ಮತ್ತು ಕೊಡಗು ಜಿಲ್ಲೆಯಿಂದ ಅಭ್ಯರ್ಥಿಯಾಗಿ ನಿಂತಿರುವಂಥ ಧೀಮಂತ ನಾಯಕ, ರಾಜವಂಶದ ಯದುವೀರ್, ಅದಲ್ಲದೆ ಅವರು ಆರ್ಥಿಕ ತಜ್ಞರು. ಈ ಆರ್ಥಿಕ ತಜ್ಞರನ್ನು ನಾವು ಕೊಡಗು ಮತ್ತು ಮೈಸೂರ ಮತದಾರರು ಗೆಲ್ಲಿಸಿದಂಥ ಸಂದರ್ಭ ಅವರು ಮುಂದೆ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಯಾಕೆಂದರೆ ನೋಡಿರ್ಬೋದು, ಹಿಂದಿನ ಸರ್ಕಾರ ಹಲವೊಂದು ಕಾರ್ಯಚಟುವಟಿಕೆಗಳನ್ನು ಮಾಡಿತ್ತು. ಎಸ್ ಟಿ ಎಸ್ ಸಿಯ ರೋಡ್ ಆಗಿರ್ಬೋದು, ನಲ್ಲಿ ಆಗಿರ್ಬೋದು, ಹಸುಗಳ ಯೋಜನೆಗಳಾಗಿರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಕಾರು, ಬೈಕು ಪ್ರತಿಯೊಂದು ಎಸ್ ಟಿ ಅವರಿಗೆ ಮೇಲೆತ್ತುವ ಕೆಲಸವನ್ನು ಮಾಡಿತ್ತು. ಅದರ ಜೊತೆಗೆ ಪರಿಶಿಷ್ಟ ಪಂಗಡದ ಮೀಸಲಾತಿಯನ್ನು ಕೂಡ ಹೆಚ್ಚು ಮಾಡಿತ್ತು. ಇಷ್ಟು ಕೆಲಸವನ್ನು ಮಾಡ್ತಾ ಬರ್ತಾ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಎಸ್ ಟಿ ಎಸ್ ಸಿಗೆ ಹಲವೊಂದು ಸ್ಥಾನಮಾನವನ್ನು ಕೂಡ ಕೊಟ್ಟಿದೆ. ನೀವು ನೋಡಿರ್ಬೋದು, ಈ ರಾ ಈ ದೇಶದ ಮುಖ್ಯವಾಹಿನಿಯ ರಾಷ್ಟ್ರಪತಿ ಮಮತಾ ಮುರ್ಮು ಅವರು ಇವತ್ತು ನಮ್ಮ ಎಸ್ ಟಿ ವರ್ಗದ ಗಿರಿಜನ ಮಹಿಳೆ ರಾಷ್ಟ್ರಪತಿಯಾಗಿದ್ದಾರೆ. ಈ ಒಂದು ಎಸ್ ಟಿ ಏನು ಸಮುದಾಯ ಇದ್ದೀವಿ ಅವರಿಗೆ ಒಂದು ದೊಡ್ಡ ಹೆಮ್ಮೆಯ ಹೆಸರು. ಅವರೊಬ್ಬರು ಒಂದು ಸಣ್ಣ ಮಟ್ಟದ ಕಾರ್ಯಕರ್ತರು ಇವತ್ತೊಂದು ರಾಷ್ಟ್ರಪತಿ ಮಾಡಿದ್ದಾರೆ ಅಂದರೆ ಈ ಒಂದು ಹೆಗ್ಗಳಿಕೆ ನಮ್ಮ ಬಿ ಜೆ ಪಿ ಜನತಾ ಪಾರ್ಟಿಗೆ ಸೇರುವಂಥದ್ದು. ಹಾಗೆ ಎಲ್ಲ ವರ್ಗದ ಜೊತೆಗೆ ನಮ್ಮ ಎಸ್ ಟಿ ಎಸ್ ಸಿಯನ್ನು ಕೂಡ ಮೇಲೆತ್ತೋ ಕೆಲಸವನ್ನು ನಮ್ಮ ಭಾಜಪ ಮಾಡ್ತಾ ಇದೆ, ಮುಂದೆ ಕೂಡ ಮಾಡ್ತದೆ. ಅದರಿಂದ ದಯವಿಟ್ಟು ಎಸ್ ಟಿ ಎಸ್ ಸಿ ವರ್ಗದವರು ಯಾವುದಕ್ಕೂ ನೀವು ಆಮಿಷಕ್ಕೆ ಒಳಗಾಗದೆ ನಿಮ್ಮ ಮತವನ್ನು ದಯವಿಟ್ಟು ನಮ್ಮ ಯದುವೀರ್ ಲೋಕಸಭೆ ಅಭ್ಯರ್ಥಿಗೆ ನೀಡಿ ಅವರು ಉನ್ನತ ಸ್ಥಾನಕ್ಕೆ ನಮ್ಮ ಏನು ಪ್ರಧಾನಿ ಇದ್ದಾರೆ.
ದೇಶದ ಭದ್ರತೆಗಾಗಿ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕೆಂದು ಪಕ್ಷದ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ರವಿ ಹೇಳಿದರು.
ಬಹುಶಃ ಇನ್ನೇನೋ ಕೆಲವೇ ದಿನಗಳು ಬಾಕಿ ಇದೆ. ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ಇಡೀ ನಮ್ಮ ದೇಶದ ಒಂದು ಶಕ್ತಿ, ದೇಶದ ಒಂದು ಭದ್ರತೆಗೆ ಬೇಕಾಗಿ ನಮಗೆ ಈ ಸರಿ ಭಾಜಪ ಪಾರ್ಟಿ ದೇಶದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿಬೇಕಂತ ಹೇಳುವಂಥ ಒಂದು ಕನಸು ಎಲ್ಲ, ಅದು ಯುವ ಜನರಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಇವತ್ತು ಆಸಕ್ತಿ ಇದೆ. ಈ ಹಿಂದೆ ಭಾಜಪ ಪಾರ್ಟಿ ಅಂತ ಹೇಳುವಂಥ ಬಂದಾಗ ಅವಿದ್ಯಾವಂತರಿಗೆ ಒಂದು ರೀತಿಯ ನಿರ್ಲಕ್ಷ್ಯ ಭಾವನೆ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾಜಪ ಪಾರ್ಟಿ ಅಂತ ಹೇಳಿದ್ರೆ ಒಬ್ಬ ಅವಿದ್ಯಾವಂತನಿಗೂ ಕೂಡ ಈ ದೇಶದ ಬಗ್ಗೆ ಚಿಂತನೆ ಇದೆ, ಈ ದೇಶದ ಭದ್ರತೆ ಕೂಡ ಬೇಕಿದೆ ಅಂತ ಹೇಳುವಂಥ ಒಂದು ಗಂಭೀರ ಚಿಂತೆಯನ್ನು ಕೂಡ ಅವಿದ್ಯಾವಂತರು ಕೂಡ ಹೊಂದಿದ್ದಾರೆ. ಈ ನಮ್ಮ ದೇಶದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಒಂದು ಆಸ್ತಿ ಇದ್ದಂಗೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಜಯಣ್ಣ, ವಿರಾಜಪೇಟೆ ಎಸ್ಟಿ ಮೋರ್ಚಾ ಅಧ್ಯಕ್ಷ ಮುತ್ತುರಾಜ್ ಹಾಜರಿದ್ದರು.